ಅಂತೂ ಇಂತೂ ಆರ್ ಸಿ ಬಿ ಫ್ಯಾನ್ಸ್ಗೆ ಕೊನೆಗೂ ಸಿಕ್ಕೇ ಬಿಡ್ತು ಗುಡ್ ನ್ಯೂಸ್. ಎರಡ್ ಸಾವಿರದ ಇಪ್ಪತ್ತಾರರ ಬೆಂಗಳೂರಿನಲ್ಲಿ I P L ಮ್ಯಾಚ್ಗಳು ನಡೆಯೋದು ಫಿಕ್ಸ್. ಎರಡ್ ಸಾವಿರದ ಇಪ್ಪತ್ತಾರರ I P L ಮ್ಯಾಚ್ಗಳು ಬೆಂಗಳೂರಿನಲ್ಲಿ ನಡೆಯೋದು ಫಿಕ್ಸ್. ಇದು ನಿಜಕ್ಕೂ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಗುಡ್ ನ್ಯೂಸ್. ಕೆಲವು ಷರತ್ತುಗಳೊಂದಿಗೆ ಬೆಂಗಳೂರಿನಲ್ಲಿ ಮ್ಯಾಚ್ ಅನ್ನು ನಡೆಸೋದಕ್ಕೆ ಈಗ ಮುಂದಾಗ್ತಾ ಇದೆ. ಕೆ ಎಸ್ ಸಿ ಎಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನಿಂದ ಒಂದಷ್ಟು ಕಂಡೀಷನ್ಗಳನ್ನು ಹಾಕಲಾಗಿದೆ. ಬೆಂಗಳೂರಲ್ಲಿ ಪಂದ್ಯ ನಡೆಯೋದಕ್ಕೆ ಆರ್ ಸಿ ಬಿ ಷರತ್ತುಬದ್ಧ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಕಳೆದ ಬಾರಿ ಏನ್ ಕಾಲ್ತುಳಿತ ನಡೆದಿತ್ತು, ಅದರಿಂದ ಮ್ಯಾನೇಜ್ಮೆಂಟ್ ಬಹುಶಃ ಎಚ್ಚೆತ್ತುಕೊಂಡಂತೆ ಕಂಡು ಬರ್ತಾ ಇದೆ. ಸುರಕ್ಷತೆಗೆ ಮಹತ್ವ ಕೊಡಿ ಅಂತ ಕೆ ಎಸ್ ಸಿ ಎಗೆ ಸೂಚನೆಯನ್ನ ಕೊಡಲಾಗಿದೆ. ಯಾಕಂತಂದ್ರೆ ಕಳೆದ ಬಾರಿ ನಡೆದಂತಹ ಕಪ್ ಗೆದ್ದಂಥ ಸಂದರ್ಭದಲ್ಲಿ ಏನು ಒಂದು ರ್ಯಾಲಿ, ಒಂದು ವಿಜಯೋತ್ಸವ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಆ ಥರದ ಒಂದು ಘಟನೆ ನಡೆಯುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಅದಕ್ಕೆ ಮೊದಲೇ ಕಾರಣ ಆಗಿದ್ದೇನೆ, ಅಲ್ಲಿ ನೀಟಾಗಿ ಯಾವುದೇ ರೀತಿಯಾದಂಥ ಮ್ಯಾನೇಜ್ಮೆಂಟ್ ಇರಲಿಲ್ಲ. ಏಕಾಏಕಿ ಗೇಟ್ಗಳನ್ನು ಓಪನ್ ಮಾಡ್ತಾರೆ, ಒಳಗೆ ನುಗ್ತಾರೆ, ಕಾಲು ತುಳಿತ ಆಗತ್ತೆ, ಹತ್ತಕ್ಕೂ ಹೆಚ್ಚು ಮಂದಿ ಜೀವ ಕಳ್ಕೊಳ್ತಾರೆ. ಆಮೇಲೆ ಈಗ ಏನೇನು ಷರತ್ತುಗಳನ್ನು ಹಾಕಿದ್ದಾರೆ, ಮ್ಯಾನೇಜ್ಮೆಂಟ್ನ ಷರತ್ತೇನು ಅಂತ ನೋಡೋದಾದರೆ ಕೆ ಎಸ್ ಸಿ ಎಗೆ ಕಂಡೀಷನ್ ಹಾಕಿದೆ ಆರ್ ಸಿ ಬಿಯ management. I P L match ನಡಿಬೇಕು ಅಂದರೆ ಹೈಟೆಕ್ ಕಣ್ಗಾವಲಿರಬೇಕು, ಪ್ರೇಕ್ಷಕರ ಸುರಕ್ಷತೆಗೆ ಮಹತ್ವ ಕೊಡಿ ಅಂತ ಆರ್ ಸಿ ಬಿ ಮನವಿ ಮಾಡಿಕೊಂಡಿದೆ. ಕಾರಣ ಮತ್ತೆ ಆ ಥರದ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು. ಆರ್ ಸಿ ಬಿ ಸಂಭ್ರಮಾಚರಣೆಯ ವೇಳೆ ಏನು ಕಾಲ್ತುಳಿತ ಆಗಿ ಸುಮಾರು ಹನ್ನೊಂದು ಮಂದಿ ಪಾಪ ಮೃತಪಟ್ಟಿದ್ರು. ಘಟನೆಯ ಬಳಿಕ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯ ನಡೆದಿರಲಿಲ್ಲ. ಆಮೇಲೆ ಈಗ ಈ ವರ್ಷ ನಡೆಯುತ್ತೋ ಇಲ್ವೋ ಅನ್ನುವಂಥ ಗೊಂದಲ ಕೂಡ ಇತ್ತು. ಬಟ್ ಆ ಗೊಂದಲಗಳಿಗೆ ತೆರೆ ಬಿದ್ದಿದೆ. ಮ್ಯಾಚ್ ನಡೆಯುತ್ತೆ, ಬಟ್ ಆದರೆ ಒಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಪ್ಲೈ ಅಂತಾರಲ್ಲ ಹಾಗೆ ಸುರಕ್ಷತೆಯ ದೃಷ್ಟಿಯಿಂದ ಪಂದ್ಯವನ್ನು ನಡೆಸೋದಕ್ಕೆ ಅವಕಾಶವನ್ನು ನೀಡಿರಲಿಲ್ಲ ಇಲ್ಲಿವರೆಗೂ. ಹಾಗಾಗಿ ಆ ಒಂದು ಘಟನೆ ನಡೆದ ಮೇಲೆ ಯಾವುದೇ ರೀತಿಯಾದಂಥ ಮ್ಯಾಚ್ಗಳು ಆಗಿರಲಿಲ್ಲ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ metro bureau head Ullas, live join ಆಗ್ತಾ ಇದ್ದಾರೆ. ಉಲ್ಲಾಸ್, ಎರಡ್ ಸಾವಿರದ ಇಪ್ಪತ್ತಾರರ I P L ಮ್ಯಾಚ್ಗಳು ಬೆಂಗಳೂರಲ್ಲಿ ನಡೆಯುತ್ತೋ ಇಲ್ವೋ ಅನ್ನುವಂಥದ್ದು ಒಂದಷ್ಟು ಭಯ ಇತ್ತು, ಗೊಂದಲ ಇತ್ತು. ಬಟ್ ಆದ್ರೆ ನಡೆಯುತ್ತೆ, ಒಂದಷ್ಟು ಕಂಡೀಷನ್ಸ್ಗಳನ್ನ ಹಾಕಿದ್ದಾರೆ ಅಂತ. ಏನೇನು ಕಂಡೀಷನ್ಸ್ಗಳು ಮೇನ್ ಆಗಿ ನೋಡ್ತಾ ಹೋಗೋದಾದ್ರೆ?
ಪ್ರಭು, ಆರ್ ಸಿ ಬಿ ಸಂಭ್ರಮಾಚರಣೆ ಸಂದರ್ಭದಲ್ಲಿ ನಡೆದಂತಹ ದುರಂತದ ಬಳಿಕ ಕೆ ಎಸ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಪಂದ್ಯವನ್ನ ನಡೆಸಲಿಕ್ಕೆ ಪೊಲೀಸ್ ಇಲಾಖೆ ಅನುಮತಿಯನ್ನ ಕೊಟ್ಟಿರಲಿಲ್ಲ. ಯಾಕೆಂತಂದ್ರೆ ಅಲ್ಲಿ ಬರುವಂತಹ ಪ್ರೇಕ್ಷಕರ ಸುರಕ್ಷತಾ ದೃಷ್ಟಿಯಿಂದ ಈ ರೀತಿಯಾದಂಥ ಒಂದು ತೀರ್ಮಾನಕ್ಕೆ ಬರಲಾಗಿತ್ತು. ಜೊತೆಗೆ ಕೆ ಎಸ್ ಸಿ ಎಗೆ ನೂತನ ಚುನಾವಣೆ ನಡೆದ ಬಳಿಕ ವೆಂಕಟೇಶ್ ಪ್ರಸಾದ್ ಕೂಡ ಸರ್ಕಾರ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡಿದ್ರು, ಇಲ್ಲ ನೀವು ನಮಗೆ ಇಲ್ಲಿ I P L ಸೇರಿದಂತೆ ಅಂತಾರಾಷ್ಟ್ರೀಯ ಪಂದ್ಯಗಳನ್ನ ಆಡಿಸ್ಲಿಕ್ಕೆ ಅವಕಾಶವನ್ನು ಕೊಡಿ, ಬೇಕಾದಂತಹ ಸುರಕ್ಷತಾ ಕ್ರಮಗಳನ್ನ ನಾವು ಕೈಗೊಳ್ತೀವಿ ಅನ್ನುವಂಥ ಒಂದು ಮನವಿಯನ್ನ ಮಾಡಿತ್ತು. ಆದ್ರೆ ಇತ್ತೀಚೆಗೆ ಪೊಲೀಸ್ ಇಲಾಖೆ ಒಂದು ನೇತೃತ್ವದ ತಂಡ ಕೆ ಎಸ್ ಸಿ ಎಗೆ ಒಂದು ಭೇಟಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಇಲ್ಲ, ಒಂದಷ್ಟು ಹದಿನೇಳು ಸೂತ್ರಗಳನ್ನು ಕೊಡುವಂತ ಮೂಲಕ ನೀವು ಹದಿನೇಳು ಮಾರ್ಗಸೂಚಿಗಳನ್ನು ನೀವು ಅನುಸರಿಸಿದ್ರೆ ಮಾತ್ರ ನಿಮಗೆ ಅವಕಾಶವನ್ನ ಕೊಡ್ತೀವಿ ಅನ್ನುವಂತಹ ಒಂದು ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಅಂದ್ರೆ ಕೆ ಎಸ್ ಸಿ ಎಗೆ ಕೊಟ್ಟಿತ್ತು. ಇದ್ರ ಬೆನ್ನಲ್ಲೇ ಆರ್ ಸಿ ಬಿ ಇದೀಗ ಕೆ ಎಸ್ ಸಿ ಎಗೆ ಒಂದು ಮನವಿಯನ್ನ ಮಾಡ್ಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತಾರರ I P L ಪಂದ್ಯಗಳನ್ನ ಬೆಂಗಳೂರಿನಲ್ಲಿ ಅದರಲ್ಲೂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಸಬೇಕು ಅಂತಂದ್ರೆ ಸುಮಾರು ನಾಲ್ಕೂವರೆ ಕೋ ನಾಲ್ಕೂವರೆ ಕೋಟಿ ವೆಚ್ಚದ ಒಂದು ಪ್ಲಾನ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಆ ಒಂದು ಪ್ಲಾನ್ ಅನ್ನ ನೀವು ಇಂಪ್ಲಿಮೆಂಟ್ ಮಾಡೋದಾದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಪಂದ್ಯಗಳನ್ನ ಆಡಿಸ್ತೀವಿ ಅಂತೇಳಿ. ಆ ಒಂದು ಪ್ಲಾನ್ ಏನು ಅಂತಂದ್ರೆ ಸುಮಾರು ಮುನ್ನೂರಿಂದ ಮುನ್ನೂರ ಐವತ್ತು ಎ I A I ಆಧಾರಿತ ಕ್ಯಾಮ್ರಾಗಳನ್ನ ನೀವು ಅಳವಡಿಕೆ ಮಾಡಬೇಕು. ಎಲ್ಲೆಲ್ಲಿ ಕ್ರೀಡಾ ಅಭಿಮಾನಿಗಳು ಬರ್ತಾರೆ ಅಥವಾ ಪ್ರೇಕ್ಷಕರು ಬರ್ತಾರೆ ಆ ಒಂದು ಸ್ಥಳಗಳಲ್ಲಿ ನೀವು ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಬೇಕಾಗುತ್ತೆ. ಯಾಕೆಂತಂದ್ರೆ ಪ್ರೇಕ್ಷಕರ ಚಲನವಲನಗಳ ಮೇಲೆ ಸಾಕಷ್ಟು ನಿಗಾವನ್ನ ಇಡಬೇಕಾಗತ್ತೆ. ಅದಕ್ಕೆ ಎ ಐ ಆಧಾರಿತ ಕ್ಯಾಮ್ರಾಗಳು ಸೂಕ್ತವಾಗುತ್ತೆ. ಜೊತೆಗೆ ಕ್ರೌಡ್ ಎಲ್ಲೆಲ್ಲಿ ಕಂಟ್ರೋಲ್ ಬರುತ್ತೆ, ಎಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ರೌಡ್ ಇದೆ, ಇವೆಲ್ಲವನ್ನು ಕೂಡ ಮಾನಿಟರ್ ಮಾಡಲಿಕ್ಕೆ ಈ ರೀತಿಯಾದಂತಹ ಒಂದು ಕ್ಯಾಮ್ರಾ, ಹೊಸ ತಂತ್ರಜ್ಞಾನದ ಕ್ಯಾಮ್ರಾಗಳ ಅವಶ್ಯಕತೆ ಇದೆ. ನೀವು ಅದನ್ನ ಅಳವಡಿಕೆ ಮಾಡಿ ಅದಕ್ಕೆ ಬೇಕಾದಂತಹ ಸುಮಾರು ನಾಲ್ಕೂವರೆ ಕೋಟಿಯನ್ನು ವೆಚ್ಚ ಆಗುತ್ತೆ. ಅದನ್ನ ಆರ್ ಸಿ ಬಿ ಮ್ಯಾನೇಜ್ಮೆಂಟೇ ನಾವು ಅದನ್ನ ಭರಿಸ್ತೀವಿ. ಸೊ ಇದನ್ನ ನೀವು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಿದ್ಧ ಅನ್ನುವಂಥದ್ದಾಗಿದ್ರೆ ನಾವು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಪಂದ್ಯಗಳನ್ನ ಆಡಿಸ್ಲಿಕ್ಕೆ ಆಡಿಸಬಹುದು ಅನ್ನುವಂತಹ ಒಂದು ಸೂಚನೆಯನ್ನ ಕೊಟ್ಟಿದೆ. ಸೊ ಸದ್ಯಕ್ಕೆ ಕೆ ಎಸ್ ಸಿ ಎಗೆ ಈ ಒಂದು ಮನವಿ ಪತ್ರ ಸಲ್ಲಿಕೆ ಆಗಿದೆ. ಕೆ ಎಸ್ ಸಿ ಎ ಯಾವ ರೀತಿಯಾದಂತಹ ಒಂದು ತೀರ್ಮಾನವನ್ನ ಕೈಗೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕು Prabhu.
Okay, thank you Ullas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.